Samagra ಜನತೆಗೆ ನಮಸ್ಕಾರ. ಇವತ್ತು ಒಂದು ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಅಥವಾ ನಿರುದ್ಯೋಗ ಸಮಸ್ಯೆಗೆ ಸೊಲ್ಯೂಷನ್ ಕೊಟ್ಟಂತಹ ನಮ್ಮ ರಾಜು ಎಂಬ ಯುವಕನ ಒಂದು ಚಿಕ್ಕ ಕಥೆ ಹೇಳಬೇಕು ಅನ್ನಿಸ್ತಿದೆ. ಒಂದು ಪುಟ್ಟ ಹಳ್ಳಿ, ಆ ಪುಟ್ಟ ಹಳ್ಳಿನಲ್ಲಿ ರಾಜು ಎಂಬ ಯುವಕ ತನ್ನ ಪದವಿಗಳನ್ನು ಮುಗಿಸಿ ಗೌರ್ಮೆಂಟ್ ಜಾಬ್ ಮಾಡಲಿಕ್ಕೆ ಸೊ ವೆಬ್ಸೈಟ್ಗಳೆಲ್ಲ ಹುಡುಕಿ ಡಿಪಾರ್ಟ್ಮೆಂಟ ಅಲ್ಲಿ ಕೆಲಸ ಮಾಡುವಂಥ ಕನಸುಗಳನ್ನ ಕಟ್ಕೊಂಡು ಗೌರ್ಮೆಂಟ್ ಜಾಬ್ಗಳಿಗೆ ಅಪ್ಲೈ ಮಾಡ್ತಿರ್ತಾನೆ. ಸೊ ಒಂದಿನ ಅವನಿಗನ್ಸಿದ್ದು, ಸಾವಿರಾರು ಪೋಸ್ಟ್ಗಳಿಗೆ ಲಕ್ಷಾಂತರ ಜನ ಅಪ್ಲೈ ಮಾಡೋ ಪರಿಸ್ಥಿತಿ ಇರಬೇಕಾದ್ರೆ ಗೌರ್ಮೆಂಟ್ ಜಾಬ್ ಪಡ್ಕೊಳ್ಳೋದು ತುಂಬ ಕಷ್ಟ ಅಂತ ಗೊತ್ತಾಯಿತು. ಸೊ ಈ ರೀತಿ ಆಲೋಚನೆ ಇಟ್ಕೊಂಡು ಬೆಂಗಳೂರಿಗೆ ಬಂದ ಯುವಕ ಕೆಲಸಗಳು ಹುಡ್ಕೋಕ್ಕೆ ಪ್ರಯತ್ನ ಪಡ್ತಾನೆ. ಸೊ ಪ್ರೈವೇಟ್ ವೆಬ್ಸೈಟ್ಗಳನ್ನ ನೋಡಿ, ಆನಂತರ ಕನ್ಸಲ್ಟೆಂಟ್ಗಳನ್ನ ಮೀಟ್ ಮಾಡಿ ಕೆಲಸಗಳು ಹುಡ್ಕೋಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಪದವಿ ಇದ್ದು ಸರ್ಟಿಫಿಕೇಟ್ಗಳಿದ್ದು ಎಲ್ಲೂ ಕೆಲಸಗಳು ಸಿಗಲ್ಲ. ಕೊನೆಗೊಂದಿನ ಸ್ನೇಹಿತರುಗಳ ರೆಫರೆನ್ಸ್ ಇದ್ದ ಒಂದು ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲಸ ಸಿಗುತ್ತೆ. ಕೆಲಸನ ನೀಟಾಗಿ ಕಲಿತಾ ಹೋಗ್ತಾ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಹೋಗ್ತಾನೆ ಹುಡುಗ. ಸೊ ಒಂದು ದಿನ ರಾಜುಗೆ ಅನಿಸಿದ್ದು, ಗೌರ್ಮೆಂಟಿಗೆ ಕಂಪೇರ್ ಮಾಡಿದ್ರೆ ಪ್ರೈವೇಟ್ ಕಂಪ್ನಿಗಳಲ್ಲಿ ಸಾಕಷ್ಟು ಕೆಲಸಗಳು ಖಾಲಿ ಇದೆ. ದೊಡ್ಡ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಗಳಲ್ಲಾಗಿರ್ಬೋದು, ಇಂಡಸ್ಟ್ರಿಗಳಲ್ಲಾಗಿರ್ಬೋದು, ಎಮ್ ಎನ್ ಸಿ ಕಂಪ್ನಿಗಳಲ್ಲಾಗಿರ್ಬೋದು ಸಾಕಷ್ಟು ಕೆಲಸಗಳು ಖಾಲಿ ಇದೆ. ಆದರೆ ಇದುವರೆಗೂ ಗೌರ್ಮೆಂಟಲ್ಲಿರ್ತಕ್ಕಂಥ ಸಿಸ್ಟಮ್ ಅಂದರೆ ಗೌರ್ಮೆಂಟ್ ವೆಬ್ಸೈಟ್ಗಳಲ್ಲಿ ಯಾವುದೇ ಡಿಪಾರ್ಟ್ಮೆಂಟಲ್ಲಿ ಕಾಲ್ಫಾರ್ಮ್ ಮಾಡಿದ್ರೂ ಕೂಡ ಒಂದು ಡಿಸ್ಪ್ಲೇ ಆಗುತ್ತೆ. ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡೋ ಯಾವುದೇ ಕಂಪ್ನಿಗಳಲ್ಲಾಗಿರ್ಬೋದು ಯಾವುದೇ ರೀತಿ ಕೆಲಸಗಳು ಖಾಲಿ ಇರೋದು ಡಿಸ್ಪ್ಲೇ ಆಗ್ತಿಲ್ಲ ಅಂತೇಳಿ. ಸೊ ಈಗ ಥಿಂಕ್ ಮಾಡ್ತಾ ರಾಜು ಅವರ ಸ್ನೇಹಿತರುಗಳ ಸಪೋರ್ಟ್ ಮಾಡಿಕೊಂಡು ಒಂದು ಸಮಗ್ರ ಅಂಥೇಳಿ ಒಂದು ಆ್ಯಪ್ನ ಫ್ರೀ ಆಫ್ ಕಾಸ್ಟಲ್ಲಿ ಒಂದು ಡೆವಲಪ್ಮೆಂಟ್ನ ಮಾಡಿಸ್ತಾನೆ. ಈ ಆ್ಯಪ್ ಇವತ್ತು ನಗರದಲ್ಲಿರ್ತಕ್ಕಂಥ ಯುವಕರುಗಳಿಗೆ ತುಂಬ ಹೆಲ್ಪ್ ಆಗ್ತಿದೆ. ಸೊ ಸಮಗ್ರ ಅನ್ನೋ ಆ್ಯಪ್ನ ಎಲ್ಲರೂ ಡೌನ್ಲೋಡಿಂಗ್ ಮಾಡ್ಕೊಳ್ಳೋಣ. ಹಾಗೆ ಈ ಸಮಗ್ರ ಆ್ಯಪ್ನ ಡೌನ್ಲೋಡಿಂಗ್ ಮಾಡಿಕೊಂಡಾಗ ನಿಮಗೆ ಎಲ್ಲ ಕಂಪ್ನಿಗಳ ಡೀಟೇಲ್ಸು ಕೂಡ ಸಿಗುತ್ತೆ, with address, contact number, private ಕಂಪ್ನಿಗಳದ್ದು details ಸಿಗುತ್ತೆ. ಯಾವುದೇ ಕನ್ಸಲ್ಟೆಂಟ್ ಇಲ್ಲದೆ ಕೇವಲ ಸಮಗ್ರ ಆ್ಯಪ್ ಮೂಲಕ ನೀವು ಇಂಡಸ್ಟ್ರಿಗಳಲ್ಲಿ ಅಥವಾ ಕಂಪ್ನಿಗಳಲ್ಲಿ ಕೆಲಸಗಳನ್ನ ಹುಡುಕೊಬೋದು. ಜೊತೆಗೆ ಈ ಆ್ಯಪ್ನ Karntaka ದಾದ್ಯಂತ ಪ್ರತಿ ಗ್ರಾಮ ಗ್ರಾಮಗಳಿಗೂ ತಲುಪುವಂಥ ಜವಾಬ್ದಾರಿ ನಾವೆಲ್ಲ ತಗೋಬೇಕು. ಸೊ ಈ ರೀತಿ ಆ್ಯಪ್ನ ಪ್ರತಿಯೊಂದು ವಿಲೇಜ್ಗೂ ತಲುಪಿಸಿದ್ರೆ ಖಂಡಿತ ಅಲ್ಲಿರ್ತಕ್ಕಂಥ ಅನ್ಎಂಪ್ಲಾಯ್ಮೆಂಟ್ನ ನಾವು ಕ್ಲಿಯರ್ ಮಾಡ್ತೀವಿ. ಹೀಗೆ ಸಮಗ್ರ ಅಂತಕ್ಕಂಥ ಕಾನ್ಸೆಪ್ಟು ಕೇವಲ ನಿರುದ್ಯೋಗ ಸಮಸ್ಯೆಗೆ ಅಷ್ಟೇ ಅಲ್ಲ, ಎಲ್ಲ ರೀತಿಯ ಸಮಸ್ಯೆಗಳಿಗೊಂದು ಸೊಲ್ಯೂಷನ್ ಕೊಡ್ತಾ ಹೋಗೋಣ. ನಿಮ್ಮ ಸಪೋರ್ಟ್ ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ನಮಗೆ ಬೇಕಾಗಿದೆ. ಹಾಗೆ ಸಮಗ್ರ ಆ್ಯಪ್ನ ಲಿಂಕ್ನ ನಾನು ಕೆಳಗಡೆ ಕೊಟ್ಟಿರ್ತೀನಿ, ಎಲ್ಲರೂ ಇನ್ಸ್ಟಾಲ್ ಮಾಡ್ಕೊಳ್ಳಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆ ಸಮಗ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much.